ಅಣ್ಣ ಡಾಕ್ಟರ್ ಇಲ್ಲ ಅಣ್ಣ? ಇಲ್ಲ.
ಅದರ ಒಳಗ ಏನಾಗೈತಿ?
ಕೈ ಮುರ್ದೈತ ಅಣ್ಣ.
ಕೈ ಮುರಿದೈತೆ?
ಅಣ್ಣ
ಐದ್ನೂರು ರೂಪಾಯಿ ಕೊಡು ಹೆಸರು ಬರ್ಕೊಳಕ.
ಹಾ, ಹೆಸರು ಬರ್ಕೊಳಕ್ ಐದ್ನೂರು ರೂಪಾಯಿ ಮತ್ತ ಒಳಗ್ ಹೋಗಕ?
ಒಳಗಿನ ಸಪ್ರೇಟ್ ಐತಿ,
ಹಾ, ಹಿಂಗೆ ಮಾಡಿ ಎಷ್ಟ್ ಮಂದಿ ಬಿಡದ್ರಿ?
ನಿನ್ಗೂ ಸೇರ್ಸೆ ಬಿಡ್ತೀವಿ. ಒಳ ಹೋಕೆ ಹೊರ ಹೋಕೆ.
ಆಯ್ತ್ ತಳ, ಬಡಿಯಾಕ್ ನಿಂತೀರಿ, ಬಡ್ಸೋಳಕ್ಕೆ ಬಂದೇವಿ.
ಹೆಸರೇ ನಿಂದು?
ಹೆಸರು ಮುರ್ಕಪ್ಪ.
ಹಾ, ಮೂರ್ಖಪ್ಪ ಎಂತ ಹೆಸರು ಒಲೆ ಇದು?
ಹಾ, ಎಂತ ಹೆಸ್ರೇ? ಹೆಸ್ರೇ ಹೆಸ್ರೇ ಬರ್ಕೋತೀರಿ, ಬರ್ಕೊ ಬಿಡ್ತೀರಿ ಬಿಡು.
ಅಲ್ಲ ಅಡಿಸಿ ಮಗ.
ತೆಳಗ್ ಕುಂದ್ರು, ತೆಳಗ್ ಕುಂದ್ರು.
ಹಾ ಹೌದ
ಲೇ ತೆಳಗಂದ್ರ ತೆಳಗ್ ನೆಲದ ಮ್ಯಾಗ ಕುರ್ಚಿ ಮ್ಯಾಗ ಕುಂದ್ರು. ಏ ಮಂಗೆ ಆಡ್ಸೆ ಮಗನೇ, ಕುರ್ಚಿ ಮ್ಯಾಗ ಕುಂದ್ರ ನಾಕತ್ತೀನಿ, ಎತ್ ಕುಂದ್ರು ಅಲೇ. ಇಲ್ಲಿ ಹೊರಗೆ ಒಳಗಡೆ. ಏನಾಗ್ಯದ?
ಸರ, ಕೈ ಮುರಿದೈತ್ರಿ ಸರ.
ಕೈ ಹೆಂಗ್ ಮುರಿತು?
ಟಾಯ್ಲೆಟ್ ಹೋಗಿದೆ ರೀ ಸರ, ತೊಳ್ಕೊಳ ಮುರಿದ್ ಬಿಡ್ತ್ರಿ.
ಹಾ, ಏನ ಊಟ ಮಾಡೋ ಕೈಲೇ ತೊಳ್ಕೊತಿ ಏನ?
ಹ್ಞೂ ರೀ ಸರ, ಬಲಗೈಲೆ ತಕೋತೇನ್ರಿ, ಎಡಗೈಲೆ ಊಟ ಮಾಡ್ತೇನ್ರಿ
ಏನು ಉಲ್ಟಾ ಪಲ್ಟಾ ಆತಿ ಒಲೆ ಇದು. ಆಯ್ತಾ, ಟಾನಿಕ್ ಬರ್ಕೊಡ್ತೀನಿ, ಇದು ಮಾಡ್ಕೋದನ್. ಹ್ಮ್ ತಗೋ, ಗುಳಿಗೆ ತಗೋ.
ಸರ. ಊಟ ಮಾಡಿದ್ಮ್ಯಾಗ ತಗೊಳ್ಳೇನ್, ಊಟ ಮಾಡೋಕ್ಕಿಂತ ಮೊದ್ಲೇ ತಗೊಳ್ರಿ?
ಏಲೇ ಅವ್ಯಾ ಕುಡಿತು ಒಲೆ, ನೀ ಯಾರು ಕುಡಿಯಾಕ ಕೊಟ್ರ ಅದನ್ನ? ಅವು ಎಕ್ಸ್ಪೈರ್ ಆಗಿದ್ ಗುಳಿಗೆ ಅದಾವು, ಅವು ತಗೊಂಡು ಜಜ್ಜಿ ನಿನ್ ಕೈಗೆ ಮಸಾಜ್ ಮಾಡ್ಕೋತ ಕೊಟ್ಟಿ ನಾನು.
ನೀ ಅಂತ ಡಾಕ್ಟ್ರಿ ಸರ?
ಏಯ್ ಡಾಕ್ಟರ್ ಅದಾರ?
ಹಾ ಅದಾರ. ಏನಾಗೈತಿ?
ಹೊಟ್ಟೆ ಭಾಳ ತ್ರಾಸ ಕೊಡತ್ತದ.
ನಿನ್ ಹೆಸರೇನು?
ಹೊಟ್ಟೆಪ್ಪ.
ಹಾ, ಏನ್ ಪ್ರಾಬ್ಲಮ್ ಐತಿ? ಅದೇ ಹೆಸರು ಐತೆ ನಿಮ್ದು?
ಏ ಅದು ಬಿಡುವ ಮರ, ಹೆಸರು ಬರ್ಕೋ.
ಅಂತ ಐದ್ನೂರು ರೂಪಾಯಿ ತಾ. ಆಯ್ತಾ, ಕುಂದ್ರು.
ಏನಾಗೈತ್ರಿ?
ಹೊಟ್ಟೆ ಭಾಳ ತ್ರಾಸ ಕೊಡತ್ತೈತ್ರಿ.
ಹೌದಾ?
ಹ್ಞೂ ರೀ ಸರ್. ಅದಕ್ಕೆ ವಯರ್ ಇಲ್ರಿ, ಹೆಂಗ್ ಚೆಕ್ ಮಾಡಿದ್ರಿ ನನಗೆ?
ಲೇ ಹುಚ್ಗ್ಯಾಂಡಿ, ಅದಕ್ಕೆ ಬ್ಲೂಟೂತ್ ಕನೆಕ್ಷನ್ ಕೊಟ್ಟಿನಿ.
ಇಸ್ತ್ರಿಗೆ ಬ್ಲೂಟೂತ್ ಬತ್ತ ಸರ್. ನನಗೆ ಏನಾಗೈತ್ರಿ
ಅಂಥದ್ದೇನಾಗಿಲ್ಲ, ಖುಷಿ ಸಮಾಚಾರ. ನೀವು ಮೂರ್ ತಿಂಗಳು ಪ್ರೆಗ್ನೆಂಟ್.
ಸರ? ನಾ ಗಂಡಸಿದ್ದೀನಿ ಸರ, ನಾ ಹೆಂಗ್ ಪ್ರೆಗ್ನೆಂಟ್ ಆಗೇನ್ರಿ?
ಗಂಡ್ಸಾದ್ರ ಪ್ರೆಗ್ನೆಂಟ್ ಆಗ್ಬಾರ್ದು ಏನ್ರ ರೂಲ್ಸ್ ಐತನ? ನಿಕಲ್ ಔಟ್. ದಿನ ಊಟ ಆದ್ಮೇಲೆ ತಗೋಯಿದಾನೆ ನಡಿ.
ಅಯ್ಯೋ ಡಾಕ್ಟರ್ ಹುಚ್ಚದ, ನಾ ಹುಚ್ಚಿದ್ದೀನಿ, ಏನೂ ಗೊತ್ತಾಗತ್ತಿಲ್ಲಪ್ಪ.
ಹೆಸರು ಬರ್ಕೋ.
ಏನ್ ಹೆಸರು?
ಹುಸಪ್ಪ.
ಹಾ,
ಹೂಸಪ್ಪ?
ಏ ಅಲ್ಲ ಅಲ್ಲ, ಹುಸ್ನಪ್ಪ ಹುಸ್ನಪ್ಪ.
ಹುಸ್ನಪ್ಪ, ಏನ್ ಪ್ರಾಬ್ಲಮ್ ಐತಿ ನಿನ್ಗ?
ನಿತ್ರು ಹೂಸ್ ಬರ್ತಾವ, ಕೂತ್ರು ಹೂಸ್ ಬರ್ತಾವ.
ತಾತ ಐದ್ನೂರು ರೂಪಾಯಿ ತಾ ಇಲ್ಲಿ. ತಾ ಹೋಗು. ಸಿಕ್ಕೈತಿಲ್ಲ ತಂತ ತಿತ್ತಾರ ಮಕ್ಕಳು ಗಂಟಲ್ ತನ ತಿಂದ ಕೇಸಿಂದ ಇಲ್ಲಿ ದವಾಖಾನಿ ಬರ್ತಾರ. ಹೂಸ್ ಬರ್ತಾವ, ಅದು ಬರ್ತಾವ.
ಏನ್ ಪ್ರಾಬ್ಲಮ್ ಪಿ? ಏ ಹೊಲಸ್ಕ ಭಾಷೆ ಮಗನ ತಾನೇ ಹೂಸ್ ಬಿಡಕ್ ಬಂದೆ ಇಲ್ಲಿ. ಏನೇನ್ ಪ್ರಾಬ್ಲಮ್?
ಸರ ನಮ್ ಪ್ರಾಬ್ಲಮೇ ಹೂಸ್ ಬಿಡುದು ಸರ.
ಪಟ್ಟಿಗೆ ಅಂತಿದ್ದಿ
ಹೊಟ್ಟಿಗಿರಿ ಸರ, ಕಡ್ಲಿ ತಿಂದಿನ್ರಿ.
ಮುಂದ್ ಬಾಯ್ ಆಮಡ.
ಏನಾಯ್ತ್ರಿ ಸರ್?
ನಿನ್ ಏನು ಪ್ರಾಬ್ಲಮ್ ಗೊತ್ತಾನ?
ಹಾಂ ರೀ,
ಈ ಕಡ್ಲಿ ತಿತ್ತಿಯಲ್ಲ, ಅದು ಹೂಸಾಗಿ ಕನ್ವರ್ಟ್ ಆಗತ್ತದ.
ಹಾಂ ರೀ,
ಇನ್ ಮ್ಯಾಗಿನ ಕಡ್ಲಿ ತಿನ್ಬೇಡ, ಶೇಂಗಾ ತಿನ್ನು.
ಹ್ಞೂ ರೀ ಸರ್, ತಿಂತೀನಿ.
ಟ್ಯಾಬ್ಲೆಟ್ ಬರ್ದು ಕೊಟ್ಟಿರ್ತೀನಿ,
ಹಾಂ ರೀ ಸರ್,
ದಿನ ಯಾವ ಹೂಸ್ ಬರ್ತಲ್ಲ ಅವಾಗ ಅಟ್ಟೆ ತಗೋ, ಬರ್ಲಾರ್ದ ತಗೋಬೇಡ.
ನಮ್ ಚಂತನ ಹೂಸ್ ಬರ್ತದ್ರಿ.
ಬಂದಾಗ ತಗೋ, ತಂತನ ಬರ್ತದ ನನ್ನ ಮಗು ಬಂದ್ ಬಿಡುದಲ್ಲ. ಇದ ಬಂದಾಗ ತಗೋ.
ಹೂಸ್ ಬರ ತೋಡ್ರಿ ಸರ್. ಹಾಂ.
ಅಲ್ಲ ಅವನು ಅವನು
ತಪ್ಪು ಮಾಡದೋರ್ ಯಾರವ್ರೇ, ತಪ್ಪೇ ಮಾಡದೋರ್ ಎಲ್ಲವ್ರೇ.
ಅಣ್ಣ ಸೀರಿಯಸ್ ಐತ್ರಿ ಸರ್.
ಹೌದಾ? ಏ ಒಳಗು ಕರ್ಕೊಂಡು ಒಳ ಒಳಗು ಹೋಗು.
ಏನಾಯ್ತು?
ಸರ್ ಆಕ್ಸಿಡೆಂಟ್ ಆಗೈತ್ರಿ ಸರ್, ಪ್ರೈವೇಟ್ ಜಾಗ ಹೊರಗೆ ಬಂದ್ರಿ ಸರ್.
ಸಾರಿ, ಹತ್ತು ನಿಮಿಷ ಒಳಗೆ ಬಂದ್ರೆ ನಾ ಏನಾರ ಮಾಡ್ತಿದ್ದೆ.
ಸರ್ ಆಕ್ಸಿಡೆಂಟ್ ಆಗಿ ಎರಡು ನಿಮಿಷ ಆಗಿಲ್ರಿ ಸರ್.
ನನ್ನಿಂದ ಏನಾಗಬೇಕು ಹೇಳ್ರಿ.
ಸರ್ ಹೆಂಗಾರ್ ಮಾಡಿ ಜೋಡಿಸ್ಕೊಡ್ರಿ ಸರ್, ಆಪರೇಷನ್ ಮಾಡ್ರಿ ಸರ್.
ಆಗಲ್ಲ ಆಗಲ್ಲ,
ಸರ್ ಹೆಂಗಾರ್ ಮಾಡ್ರಿ ಸರ್, ಕಾಲ್ ಬೀಳ್ತೇನ್ರಿ ಸರ್, ರೊಕ್ಕ ಎಟ್ರ ಖರ್ಚಲ್ರಿ.
ರೊಕ್ಕ ಕಟ್ರೆ ಖರ್ಚಲ್ಲ ಹಂಗಂತೆ
ಹಾ ರೀ ಸರ್. ಹಾ ರೀ.
ನಡಿ. ಆಪ್ರೆ ಆಪರೇಷನ್ ಥಿಯೇಟರ್ ನಡಿ. I am sorry ಅಪ್ಪಿ.
ಯಪ್ಪೋ, ಇನ್ನೇಗಾರ ನನ್ ಜೊತೆಗಿದ್ದಲ್ಲೋ ದೋಸ್ತ, ಬಿಟ್ಟು ಹೋಗಕ್ ಹೆಂಗ್ ಮನಸ್ ಬತ್ತು ದೋಸ್ತ.
ಏ ಆಪರೇಷನ್ ಮಾಡಕ ಲೇಟ್ ಆಯ್ತು, ಅದಕ್ಕೆ ಸಾರಿ ಕೇಳಿದ್ ನೋ ಮಾರೇ.
ಏ ಏನ್ರಿ ಸರ ನೀವು?
ಬಿಲ್ ಪೇ ಮಾಡಿ ಕರ್ಕೊಂಡು ಹೋಗು.
ಸರ ಇವತ್ತಿನ ಕಮಾಯಿ ಭಾರಿ ಆಗೈತ್ರಿ. ಸಾಲ ತಗೊಂಡಿದ್ರಿ, ಸಾಲ ಬಾಳ ಆಗಿತ್ತು, ಅವ್ರಿಗೆಲ್ಲಾರು ಕೊಟ್ಬಿಟ್ಟೇರಿ.
ಹಾ
ಹಾ ಏನ್ ಹಾ ಇಲ್ಲ, ಬಾಯಿ ಮುಚ್ಚ ಹಾಕೋ.
ಹಲೋ.
ಸರ್ ಹೆಸರು ಬರ್ಕೊರಿ.
ಏನ್ ಹೆಸರಿಂದ?
ಜಿಮ್ ಬಾಯ್, ಸಿಕ್ಸ್ ಪ್ಯಾಕ್ ಬರ್ಬೇಕ್ರಿ, ಸಿಕ್ಸ್ ಪ್ಯಾಕ್.
ಜಿಂಬಾಯ ತೆಗಿ ಐದ್ನೂರು ರೂಪಾಯಿ.
ಹ್ಞೂ
ಅಲ್ಲಿ ಒಳ ನಡಿ, ಸರ್ ಬರಸ್ತಾರೆ ನಿನ್ಗೆ. ಹ್ಞೂ ಹೋಗ್ ಒಳಗ್ ಹೋಗ್.
ನಂಗೆ ಸಿಕ್ಸ್ ಪ್ಯಾಕ್ ಬೇಕ್ರಿ ಸರ್.
ಹಾ, ಅಲ್ಲೋ ಸಿಕ್ಸ್ ಪ್ಯಾಕ್ ಬೇಕಂದ್ರೆ ಜಿಮ್ಮಿಗೆ ಹೋಗು, ರನ್ನಿಂಗ್ ಹೊಡಿ ಬರ್ತದ. ಅದು ಬಿಟ್ಟು ದವಾಖಾನೆ ಬಂದ್ರೆ ಹೆಂಗೋ ನೀನು?
ಸರ ನೀವು ಏನು ಮಾಡ್ತೀರ ಗೊತ್ತಿಲ್ರಿ ಸರ್, ನನಗೆ ಒಟ್ಟು ಸಿಕ್ಸ್ ಪ್ಯಾಕ್ ಬರ್ಬೇಕ್ರಿ ಸರ್.
ನಿನಗೆ ಸಿಕ್ಸ್ ಪ್ಯಾಕ್ ಬೇಕಂದ್ರೆ ಬೇಕು,
ಬೇಕ್ರಿ
ಒಟ್ಟು ಬೇಕು.
ಬೇಕ್ರಿ.
ರೊಕ್ಕ ಖರ್ಚಾಕಲ್ಲ ಖರ್ಚಲ್ಲ.
ರಾಕ್ ರಗಡ್ ಖರ್ಚಲ್ರಿ, ಖರ್ಚಲ್ರಿ.
ಬಾಯ್ ಅಪ್ಪಿ, ಸಿಕ್ಸ್ ಪ್ಯಾಕ್ ಆಪರೇಷನ್ ಮಾಡೀನಿ, ಇನ್ನೊಂದು ವಾರದ ಬರ್ತಾವ.
ಹಾಂ ರೀ ಸರ್,
ನೀ ಎರಡು ಲಕ್ಷ ರೂಪಾಯಿ ತೆಗಿ.
ಆಯ್ತು ರೀ ಸರ್. ಸರ ಇಟ್ಟಿಗೆ ಎರಡು ಲಕ್ಷ ರೀ ಸರ?
ಹೌದು,
ಸರ್ ನೋಡ್ತೋರಿ ಸರ.
ಎರಡು ಹತ್ತು ಹಾಕು.
ಸರ ಇಲ್ಲ ರೀ, ಎರಡೇ ತೋರಿ.
ಹ್ಮ್, ಫೋನ್ ಪೇ ಮಾಡು.
ಆಯ್ತು ಸರ್.
ಸರ್ ಏನ್ ಆಪರೇಷನ್ ಮಾಡ್ರಿ ಸರ್?
ಯಾಕೋ ಏನಾಯ್ತು?
ಸರ್ ಒಂದ ಕೊಯ್ಯಾಕ ಹೋಗಿನ್ರಿ, ಮುಂದ್ ಬರೋದ್ ಬಿಟ್ಟು ಹಿಂದ್ ಬರೋದು
ಏನ ಹಂಗೆ ಆಪರೇಷನ್ ಮಾಡಿನೋ?
ಯಾಕ್ರಿ ಸರ?
ಮುಂದ ಡ್ಯಾಮೇಜ್ ಆಗಿತ್ತು, ಅದಕ್ಕೆ ಹಿಂದೆ ಹಾಕಿನಿ.
ಹಂಗ್ಯಾಡ್.
ಅಲ್ಲ ಇವನು ದವಾಖಾನೆ ಮುಚ್ಚೈತಲ್ಲ ಬೈ, ಡಾಕ್ಟರ್ ಎಲ್ಲ ಯಾರು ಬೈ?
ಗೊತ್ತಿಲ್ಲ, ಎಲ್ಲೇ ಊರು ಯಾರೋ ಯಾಕೆ ಬೇಕಾಯ್ತು?
ಅಲ್ಲೋ ಬೈ, ಸಿಕ್ಸ್ ಪ್ಯಾಕ್ ಬರ್ಸ್ನೆ ಅನ್ಸಿಂದ ಎರಡ್ ಲಕ್ಷ ರೂಪಾಯಿ ತಗೊಂಡ ನನ್ನ ಕಡೆಗೆ ಬರೇ ಪೆನ್ನಿಲೆ ಮೂರ್ಷನ್, ಬರೇ ಪೆನ್ನಿಲೆ
ಎಂತ ಪಡ್ಸಿ ಮಗ ಅದೀವಿ ನೀ. ಸಿಕ್ಸ್ ಪ್ಯಾಕ್ ಏನ್ರ ದವಾಖಾನೆ ಬರ್ತಾವನು? ಶಿಸ್ತ್ನಾಗ ಬಡದಾರ ನೀನು. ಹೋಗ್ ಹೋಗು, ಮುಂದಿನ ಕೆಲಸ ನೋಡು.
ಗಾಡಿ ಅಂತ ಒಂದ್ ತಳ ಇಟ್ಕೊಂಡಂಗ ಆಯ್ತು.
ಈಗಿನ ಪ್ರಪಂಚದಾಗ ನಿಜವಾದ ದೇವ್ರು ಯಾರಪ್ಪ ಅಂದ್ರ ಡಾಕ್ಟರ್ಸ್.
ಮೊದಲನೇದಾಗಿ ಬಸವನ ಬಾಗೇವಾಡಿ ತಾಲೂಕಿನ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಪ್ರಪ್ರಥಮ ಬಾರಿಗೆ ಆಯುಷ್ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ರೋಹಿಣಿ ಶಿವಾಜಿ ಗಾಯಕ್ವಾಡ್ ಹಾಗೂ ಡಾಕ್ಟರ್ ತುಳಜಾರಾಮ್ ಜ್ಯೋತಿ ಘಾಟ್ಗೆ ಇವರು ಹಳೆ ಮುನ್ಸಿಪಾಲ್ಟಿ ಹತ್ತಿರ ಬೇವನೂರು ಕಾಂಪ್ಲೆಕ್ಸ್ನಲ್ಲಿ ಕಳೆದ ಎಂಟು ಎಂಟರಿಂದ ಹತ್ತು ತಿಂಗಳ ತಿಂಗಳಾಯಿತು ಈ ಒಂದು ಆಸ್ಪತ್ರೆ ಪ್ರಾರಂಭವಾಗಿದ್ದು. ಆದ ಕಾರಣ ಎಲ್ಲ ಗರ್ಭಿಣಿಯರು, ಬಾಣಂತಿಯರು ಹಾಗೂ ಮಕ್ಕಳು ಇದರ ಸದುಪಯೋಗನ ಪಡೆದುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಂದು ಮಕ್ಕಳಿಗೆ ಸುವರ್ಣಬಿಂದು ಪ್ರಾಶನವನ್ನು ಪ್ರತಿ ತಿಂಗಳು ನಮ್ಮ ಆಸ್ಪತ್ರೆಯಲ್ಲಿ ಹಾಕಲಾಗುವುದು. ಆದ ಕಾರಣ ಇದರ ಒಂದು ಸದುಪಯೋಗನ ಸಾರ್ವಜನಿಕರೆಲ್ಲರೂ ಪಡೆದುಕೊಳ್ತೀರಿ ಅನ್ನೋ ಭಾವನೆಯಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಬರ್ರಿ ದವಾಖಾನೆ ಬರ್ರಿ, ಎಲ್ಲ ವಿಸಿಟ್ ಕೊಡ್ರಿ.